ಸೂಪರ್. ಬಟ್ ಈಗ ಲಾಕ್ಡೌನ್ ಅನ್ನೋದು ಈ ಇಂಡಸ್ಟ್ರಿಗಾಗಿರ್ಬೋದು ಅಥವಾ ಸ್ಟಾರ್ಗಳಿಗಾಗಿರ್ಬೋದು ಬಹಳಷ್ಟು ತೊಂದರೆ ಆಗಿದೆ.
ಹ್ಮ್
ಸೊ ನೀವು ಹೇಳ್ದಾಗೆ ನಿಮಗೂ ಕೂಡ ತೊಂದರೆ ಆಗಿದೆ.
ಹ್ಮ್
ಆ ಟೈಮಲ್ಲಿ ಹೇಗೆ ಪಾಸ್ ಆದ್ರೆ, ಆ ನೋವಿಂದ ಹೇಗೆ ಹೊರಗೆ ಬಂದ್ರಿ ಅಂತ ಹೇಳಿ, ಓ ನಾನು ಇಷ್ಟು ಕಷ್ಟಪಟ್ಟಿದ್ದೀನಿ, ಈ ಥರ ಆಗೋಯ್ತಲ್ಲ ಅಂತ ಹೇಳಿ, ಅದು ಎಷ್ಟು ಕಾಡ್ತು ನಿಮ್ಗೆ ಅಂತ ಹೇಳಿ, ಕೊರೋನಾ ಅನ್ನೋದೊಂದು ಕೈಗೆ ಸಿಕ್ಕಿದ್ರೆ ಏನಾದ್ರು ಮಾಡ್ಬಿಡೋಣ ಅನ್ನೋ ಥರ ಏನಾದ್ರು ಕಾಡಿದ್ಯಾ ನಿಮ್ಗೆ ಅಂತ ಹೇಳಿ?
ಹ್ಮ್ ಹ್ಮ್ ಅಂದರೆ ಕರೋನಾ ಅನ್ನೋದು ಏನು ಅನ್ನೋದು ಗೊತ್ತಾಗೋ ಅಷ್ಟೊತ್ತಿಗೆ ಕೆಲವೊಂದು ನಮ್ಮ ಜೊತೆಲಿರೋರ್ನೆಲ್ಲ ಕಳ್ಕೊಂಬಿಟ್ವಿ.
ಹ್ಮ್
ಇಲ್ಲಿ ಅಲ್ಲಿ ಸಡನ್ನಾಗಿ ಫೋನ್ ಕಾಲ್ಗಳು ಬರ್ತಿದ್ದಾಗಲೇ ಅವ್ರು ಹೋಗ್ಬಿಟ್ರು, ಇವ್ರು ಹೋಗ್ಬಿಟ್ರು, ಹುಷಾರಾಗಿರಿ ಹುಷಾರಾಗಿರಿ ಅಂದ್ಬಿಟ್ಟು ತುಂಬ ನಮ್ಮ ಹುಷಾರಲ್ಲಿ ನಾವು ಇದ್ದರೆ ಬದುಕಿದ್ರೆ ಸಾಕು, ನಾಳೆ ಬೆಳಗ್ಗೆ ಎದ್ದರೆ ಸಾಕು ಅನ್ನೋದು ಆ ಪರಿಸ್ಥಿತಿ ಬಂದ್ಬಿಡ್ತು.
ಹ್ಮ್ ಸಾಕು ಅನ್ನೋ ಥರ. ಹಾಂ
ಸೊ ಆ ಟೈಮಲ್ಲಿ ಬದುಕಿದ್ರೆ ಸಾಕು ಅನ್ನೋ ಟೈಮಲ್ಲಿ ನಾವು ಎಲ್ಲಿ ಸಿನಿಮಾ ಬಗ್ಗೆ ಯೋಚನೆ ಮಾಡೋದು?
ಹಾಂ
ಮುಗಿ ಮುಗೀತು, ನಾನು ಮತ್ತೆ ಸ್ಕ್ರ್ಯಾಚಿಂದ ಸ್ಟಾರ್ಟ್ ಮಾಡಬೇಕು ಅಂತ ಆ ಇದರಿಂದ ಬಂದ್ಬಿಟ್ಟಿದ್ದೆ.
ಹಾಂ
ಯಾಕಂದರೆ ಇಷ್ಟು ತ್ರೀ ಇಯರ್ಸ್ ಎಫರ್ಟ್ ಆಗದೆ ಮತ್ತು ಅದಕ್ಕಿಂತ ಮುಂದೆ ಒಂದು ಜರ್ನಿ ಇತ್ತು, ಅದೆಲ್ಲ ಹೋಗ್ಬಿಡ್ತಲ್ಲ, ಮತ್ತೆ ನಾನು ಏನಾರು ಮತ್ತೆ ಝೀರೋಯಿಂದ ಸ್ಟಾರ್ಟ್ ಮಾಡೋಣ ಬಿಡು, ನನ್ನೊಬ್ಬನಿಗಾಗಿದ್ದಲ್ವಲ್ಲ, ನಮ್ಮ ಇಂಡಸ್ಟ್ರಿಗಾಗಿದ್ದಲ್ಲ, ಪ್ರಪಂಚನೇ ಅನುಭವಿಸಿದ್ದಲ್ಲ, ಸೊ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಆ ಜರ್ನಿನ ಹಂಗೆ ಕಂಟಿನ್ಯೂ ಮಾಡ್ಕೊಂಡ್ರೆ.
ಹಾಂ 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 ಹಾಂ
ಅಂದರೆ ಫ್ರೆಂಡ್ಸ್ಗಳು ಕೂಡ ತುಂಬ ಬ್ಯುಸಿಯಾಗಿ ಇಟ್ಕೊಂಡ್ರು, ಯಾವುದು ಏನು ಬೇಜಾರಾಗದೆ.
ಹಾಂ ಓಕೆ.
ಮತ್ತು ಸಣ್ಣ ಇಂಜುರಿ ಕೂಡ ಆಗಿತ್ತು ಆ ಟೈಮಲ್ಲಿ, ಸೊ ನೀಟಾಗಿ ರಿಕವರ್ ಆಯಿತು ಆ ಟೈಮ್.
ಹಾಂ ಹ್ಮ್ ಸೂಪರ್. ಅಪ್ಪ ಎಂಟುನೂರಕ್ಕೂ ಹೆಚ್ಚು ಸಿನಿಮಾಗಳನ್ನ ಮಾಡಿದವರು, ಎಲ್ಲಾ ಹಿರಿಯ ತಲೆಗಳ ಜೊತೆ ಆಕ್ಟ್ ಮಾಡಿದವರು, ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಆಕ್ಟ್ ಮಾಡಿದವರು.
ಹ್ಞೂ
ನಿಮಗೆ ಆ ನಮ್ಮ ತಂದೆ ಇಷ್ಟು ಸಿನಿಮಾಗಳನ್ನ ಕೊಟ್ಟಿದ್ದಾರೆ, ಇಷ್ಟು ಜನರನ್ನ ರಂಜಿಸಿದ್ದಾರೆ, ಇಷ್ಟು ಸಿನಿಮಾಗಳ ಮೂಲಕ ಕನ್ನಡ ಇಂಡಸ್ಟ್ರಿಗೆ ಈ ಲೆವೆಲ್ಗೆ ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಎಷ್ಟು ಹೆಮ್ಮೆ ಇದೆ?
ಹ್ಞೂ ಹ್ಞೂ
ಅವರ ಕಂಪ್ಲೀಟ್ ಜರ್ನಿಯನ್ನ ನೀವು ನೋಡಿರ್ತೀರಾ, ಕಣ್ಣಲ್ಲಿ ಗೊತ್ತಿರುತ್ತೆ ನಿಮ್ಗೆ, ಎಲ್ಲವೂ ಕೂಡ ಚಿತ್ರಗಳು ಚಿತ್ರಣ ಇರುತ್ತೆ.
ಯಾ ಹ್ಞೂ ಹ್ಞೂ
ಯಾ ಏನಾದ್ರೂ ಒಳ್ಳೊಳ್ಳೆ ವಿಚಾರಗಳನ್ನ ಶೇರ್ ಮಾಡ್ಕೋಬಹುದಾ ತಂದೆಯ ಜರ್ನಿಯ ಬಗ್ಗೆ ಅಂತ ಹೇಳಿ ನೀವು ಕಂಡಂತೆ ಅಪ್ಪ?
ತುಂಬ ಖುಷಿ ಆಗತ್ತೆ, ಒಂದು ಕಡೆ ಹೆಮ್ಮೆ ಆಗತ್ತೆ ಅಂಥವ್ರ ಮಗ ಅಂತ ಹೇಳ್ಕೊಳಕ್ಕೆ.
ಹ್ಮ್ ಹ್ಮ್
ಅಂದರೆ ಕಾಲೇಜ್ ಡೇಸಲ್ಲೆಲ್ಲ ಇತ್ತಲ್ಲ ಇಂಥವ್ರ ಮಗ ಇಂಥವ್ರ ಮಗ ಅಂತ ನಮಗೊಂದು ಪ್ರಿಫರೆನ್ಸ್ ಇರುತ್ತೆ, ತುಂಬ ಖುಷಿ ಆಗೋದು.
ಹಾ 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 ಹ್ಮ್
ಬಟ್ ಆ ಟೈಮಲ್ಲೆಲ್ಲ ನಮಗೂ ಹುಡುಗಾಟ ಗೊತ್ತಾಗ್ತಿರ್ಲಿಲ್ಲ.
ಹಾ
ಸೊ ಒನ್ಸ್ ನಾವು ಸಿನಿಮಾಗೆ ಬಂದ ಮೇಲೆ ಅವ್ರ ಕಷ್ಟ ಏನು, ನಮ್ಮನ್ನು ಸಾಕೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ.
ಹ್ಮ್ ಹ್ಮ್
ಸೊ ಇಂಡಸ್ಟ್ರಿ ನಿಮಗೆ ನೋಡೋಕ್ಕೆ ಹೊರಗಡೆ ಬಣ್ಣದ ಪ್ರಪಂಚ ಕಲರ್ಫುಲ್ ಆಗಿರುತ್ತೆ, ಒಳಗಡೆ ಯಾರನ್ನ ಯಾವ ಥರ ಟ್ರೀಟ್ ಮಾಡ್ತಾರೆ ಅನ್ನೋದು ನಮ್ಮ ನಾವು ಇಲ್ಲಿ ಬಂದ ಮೇಲೆ ಗೊತ್ತಾಗೋದು.
ಹೌದೌದು ಹೌದು.
ಸೊ ಈಗ ಎಸ್ ನಾವಪ್ಪ ಈ ಟೈಮಲ್ಲಿ ನಾವು ಇಷ್ಟೆಲ್ಲ ಇದ್ಕೊಂಡು ಒಂದು ವರ್ಷಕ್ಕೆ ಒಂದು ಸಿನಿಮಾ ಮಾಡೋಕ್ಕಾಗ್ತಿಲ್ಲ ನಮ್ಮ ಕೈಲಿ.
ಹ್ಮ್ ಹ್ಮ್
ಅವ್ರು ನಲ್ವತ್ತು ವರ್ಷದಲ್ಲಿ ಎಂಟುನೂರು ಸಿನಿಮಾ ಮಾಡಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಕೆಲವೊಂದು ಊಟಕ್ಕೋಸ್ಕರ ಸಿನಿಮಾ ಮಾಡಿರ್ತಾರೆ, ಕೆಲವೊಂದು ಫ್ರೆಂಡ್ಶಿಪ್ಗೋಸ್ಕರ ಸಿನಿಮಾ ಮಾಡಿದ್ದಾರೆ.
ಹ್ಮ್ ಹ್ಮ್
ಆವ ಆವಾಗೆಲ್ಲ ಹೇಗೆ ಅಂದರೆ ವಿಷ್ಣು ಸರು ಅಂಬರೀಷ್ ಸರ್ ಎಲ್ಲ ಇದ್ದಾರೆ ಅಂದರೆ ಡಿಂಗ್ರಿನ ಹಾಕೊಳ್ಳಿ ಅವ್ನು ಬೇಕು, ಸೊ ಆ ಥರ ಎಂಟರ್ಟೈನ್ಮೆಂಟ್ಗೆಲ್ಲ ಹಾಕೊಂಡು ಸಿನಿಮಾ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನಂಬರ್ ಆಫ್ ಸಿನಿಮಾಸ್ಗಳ ಮಾಡಾಗೋಗಿದೆ ಅವಾಗ.
ಹ್ಮ್ ಹ್ಮ್ ಹ್ಮ್
ತುಂಬ ಖುಷಿ ಆಗುತ್ತೆ. ಅಂದರೆ ಬ್ಯಾಕ್ಗ್ರೌಂಡ್ ಇಲ್ಲದೆ, ಅಪ್ಪ ಅಮ್ಮ ಇಲ್ಲದೆ, ಯಾರ್ದೋ ಮನೇಲಿ ಕೆಲಸ ಮಾಡಿಕೊಂಡು ಸೆಟ್ ಬಾಯ್ ಆಗಿ, ಲೈಟ್ ಬಾಯ್ ಆಗಿ, ಕಾಸ್ಟ್ಯೂಮರ್ ಆಗಿ, ಅಸಿಸ್ಟೆಂಟ್ ಆಗಿ, ಕ್ಲ್ಯಾಪ್ ಬೋರ್ಡ್, ಸೊ ಅದೆಲ್ಲ step by step step by step ಕೆಲಸಗಳು ಮಾಡ್ಕೊಂಡು ಅವ್ರು ಬಂದಿದಾರಲ್ಲ, ನಿಜವಾದ ಅಚೀವರ್ಸ್ ಅವರೆಲ್ಲ.
ಹ್ಮ್ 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 ಓಕೆ.
ನಾವು ನಮ್ಗೆ ಇವತ್ತು ಯಾವ ಥರ ಇದೆ ಅಂದರೆ, ನಾವು ಕೇಳ್ದಷ್ಟು ಪೇಮೆಂಟ್ ಕೊಡ್ತಾರೆ, ಕೇಳ್ದಷ್ಟು ಫೆಸಿಲಿಟೀಸ್ ಕೊಡ್ತಾರೆ.
ಹಾ. ಹೌದು. ಹಾ.
ನಾವು ನಾವು ತುಂಬ ಎಷ್ಟು ಬೇಕು ಅಷ್ಟು ಮಾಡಿ ಸಿನಿಮಾಗೆ ಬಂದು ಆ ಸಕ್ಸಸ್ನ ತೊಗೊತಾ ಇದ್ದೀವಿ.
ಹಾ.
ಬಟ್ ಅವರೆಲ್ಲ ತುಂಬ ಹಾರ್ಡ್ ಜರ್ನಿನ ನೋಡ್ಕೊಂಡ್ ಬಂದಿರೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.